ಎಲ್ರಿಗೂ ನಮಸ್ಕಾರ. ವನಿತೆ ಕನ್ನಡ ವಾಹಿನಿಯಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಯಶಸ್ವಿ ಪುಸ್ತಕ ಆರನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಉತ್ತರ, ನಾಳೆ ನನ್ನ ಸ್ನೇಹಿತ ರಸಾಯನಶಾಸ್ತ್ರದ ಡಾಕ್ಟರ್ ಕೇಶವನ್ ಬರ್ತಾರೆ. ಅವರ ಶಿಷ್ಯೆ ಸುಮಿತ್ರಾ ಅಯ್ಯರ್ ಸಹಿತ ಇಲ್ಲಿಯೇ ಬರ್ತಾರಂತೆ. ನಿಮ್ಮ ಹಾಸ್ಟೆಲ್ನಲ್ಲಿ ಅವರಿಗೆ ಸ್ಥಳ ಬೇಕಂತೆ. ಉತ್ತರಾಳ ಪ್ರಾಧ್ಯಾಪಕರು ಹೇಳಿದಾಗ ಅನಾಯಾಸವಾಗಿ ಸುಷ್ಮಾಳ ಬರಿದಾದ ಮಂಚ ಕಣ್ಣ ಮುಂದೆ ಬಂದಿತು. ಸರ್, ಒಂದು ಜಾಗ ಖಾಲಿ ಇದೆ, ಆದರೆ ಅದು ಸುಷ್ಮಾಳದು ಸರ್. ಈ ವೇಳೆಗಾಗಲೇ ಸುಷ್ಮಾ ಮರಣೋತ್ತರವಾಗಿ ಪ್ರಸಿದ್ಧಿ ಹೊಂದಿದ್ದಳು. ಬದುಕಿದ್ದಾಗ ಎಲೆಯ ಮರೆಯ ಹೂವಿನಂತಿದ್ದ ಅವಳು ಈಗ ಸತ್ತ ಮೇಲೆ ಎಲ್ಲರೂ ಬಲ್ಲರು. ಆಗ ಪ್ರಾಧ್ಯಾಪಕರು, ಅದರಲ್ಲಿ ಏನು, ನಾವೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳಲ್ಲವೇ? ಮರುದಿನ ಉತ್ತರೆ ಜಾನಕಿಗೆ, ಜಾನಿ, ಬೆಳಗಿನ ಜಾಗಿಂಗ್ಗೆ ಹೋಗಬೇಡ, ಇಂದು ಹೊಸ ಹುಡುಗಿ ಬರ್ತಾಳೆ. ಯಾರವಳು? ಸುಮಿತ್ರಾ ಅಯ್ಯರ್, ಮದ್ರಾಸಿನವಳು. ಅಳಿದ ಸುಷ್ಮಾ ಅವರಿಗೆ ನೆನಪಾದಳು. ಆಗ ಅಳಕುವ ಮನದಿಂದ ಸುಮಿತ್ರಾ ರೂಂಗೆ ಕಾಲಿರಿಸಿದಾಗ ನೀಳವಾದ ಕೇಶವನ್ನು ಎಳೆಬಿಸಿಲಿಗೆ ಒಣಗಿಸುತ್ತಾ ನಿಂತವಳನ್ನೂ ಶುಭ್ರವರ್ಣದ ದುಂಡು ಮುಖದ ಇನ್ನೊಬ್ಬಳನ್ನು ನೋಡಿ ಯಾರೆಂದು ತಿಳಿಯದೆ ಸುಮಿತ್ರಾ ನಿಂತಳು. ಉತ್ತರೆಯ ಓಲೆಗಳು ಲಕಲಕನೆ ಹೊಳೆದವು. ಅದಕ್ಕಿಂತ ಹೆಚ್ಚಾಗಿ ಅವಳ ಮಂದಹಾಸ. ಆತ್ಮೀಯತೆಯಿಂದ ಮುಂದೆ ಬಂದು, ನೀವು ಸುಮಿತ್ರಾ? ಹೌದು, ಮದ್ರಾಸಿನಿಂದ ಬಂದಿದ್ದೇನೆ. ನಾನು ಉತ್ತರಾರಾವ್, ಇವಳು ಜಾನಕಿ ಪರಾಂಜಪೆ. ಸುಮಿತ್ರೆಗೆ ಹಾಸ್ಟೆಲ್ ಜೀವನವೇ ಗೊತ್ತಿಲ್ಲ. ಅವಳು ಹೋಗುವುದು ಕೇವಲ ತೀರ್ಥಯಾತ್ರೆಗೆ, ಅದೂ ಹಿರಿಯರ ಸಮೇತ. ಅಂತೆಯೇ ರಾಮೇಶ್ವರ, ಕುಂಭಕೋಣಂ, ತ್ರಿಚಿ, ಪಳನಿ ಎಲ್ಲ ನೋಡಿದ್ದಾಳೆ. ಈ ತರಹದ ಆಧುನಿಕ ವಾತಾವರಣವೇ ಗೊತ್ತಿಲ್ಲ. ಉತ್ತರಾ ಅವಳಿಗೆ ಹೆಚ್ಚು ಆತ್ಮೀಯಳಾದಳು. ತಾನು ಮನೆ ಬಿಟ್ಟು ಬಂದಾಗಿನ ನೆನಪು ಉತ್ತರೆಗೆ ಇನ್ನೂ ಹಸಿಯಾಗಿದೆ. ಜಾನಕಿಗೆ ಮರೆತು ಹೋಗಿದೆ. ಆದರೆ ಸುಮಿತ್ರಾ ಬೇಗನೆ ಹೊಂದಿಕೊಂಡಳು. ರಸಾಯನಶಾಸ್ತ್ರವೇ ಅವಳ ಜೀವಾಳವಾದಾಗ ಉಳಿದದ್ದೆಲ್ಲ ಗೌಣವೇ. ಅವಳ ಸ್ವಭಾವವೂ ಒಳ್ಳೆಯದೇ. ಅಂತೆಯೇ ಕೆಲವೇ ದಿನಗಳಲ್ಲಿ ಈ ಮೂವರು ಉತ್ತಮ ಗೆಳತಿಯರಾದರು. ಕಾಲನ ತುಳಿತದಲ್ಲಿ ಸಿಕ್ಕು ಸ್ವಂತ ಅಕ್ಕತಂಗಿಯರೇ ಅಪರಿಚಿತರಾಗುತ್ತಾರೆ. ಅಂಥದ್ದರಲ್ಲಿ ಸ್ನೇಹಿತೆಯರು ಬೇರೆಯಾಗುವುದರಲ್ಲಿ ಏನೂ ಅಚ್ಚರಿಯಿಲ್ಲ. ಸುಮಿತ್ರಾ, ಉತ್ತರಾ, ಜಾನಕಿ ಮಾತ್ರ ಇದಕ್ಕೆ ಅಪವಾದವೆಂಬಂತೆ ಕಾಲಚಕ್ರದಲ್ಲಿ ಸಿಲುಕಿದರೂ ಇನ್ನೂ ಆ ಸ್ನೇಹ ಸಂಬಂಧ ಮುಂದೆಯೂ ಉಳಿಸಿಕೊಂಡರು. ಕಂಪ್ಯೂಟರ್ ಪ್ರಾಧ್ಯಾಪಕರಾದ ರಾಘವನ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸಿಗೆ ಹೊರಟಿದ್ದರು. ಅವರ ಕೆಲವು ಕೆಲಸ ಕಂಪ್ಯೂಟರ್ ಮೇಲೆ ಮಾಡಿಕೊಡಬೇಕು. ಈ ಥ್ಯಾಂಕ್ಲೆಸ್ ಕೆಲಸ ಯಾರೂ ಮಾಡುವುದಿಲ್ಲ. ಅದಕ್ಕೆ ಅಪವಾದವೋ ಏನೋ ಎಂಬಂತೆ ಗೋಪಾಲ್ ಸಹಾಯ ಮಾಡಲು ತಯಾರಿದ್ದ.
ಇತ್ತೀಚೆಗೆ ಗೋಪಾಲ್ ಉತ್ತರಾ ಜೋಡಿ ಸಾಮಾನ್ಯವಾಗಿ ಕಂಪ್ಯೂಟರ್ ಸೆಂಟರಿನಲ್ಲಿ ಕಾಣುತ್ತಿತ್ತು. ಕಂಪ್ಯೂಟರ್ ಆಪರೇಟರ್ ಎಂದು ಅನೇಕರು ಬಿಡುವಿನ ವೇಳೆಯಲ್ಲಿ ಕೆಲಸ ಮಾಡುತ್ತಾರೆ. ಅಂಥದ್ದರಲ್ಲಿ ಉತ್ತರಾ ಮತ್ತು ಸುಬ್ಬು ಇಬ್ಬರೂ ಬಹಳ ರೆಗ್ಯುಲರ್. ಒಂದು ಗಂಟೆಯ ಕೆಲಸಕ್ಕೆ ಎರಡು ರೂಪಾಯಿ. ಗೋಪಾಲನಿಗೆ ಸಹಾಯಕರ ಅವಶ್ಯಕತೆಯಿದೆ. ಅದನ್ನು ಸುಬ್ಬಣ್ಣ ಮಾಡಲಾರ. ಉತ್ತರಾ ಮಾಡಬಹುದು. ಆದರೆ ಇಲ್ಲ ಎಂದರೆ? ಅದಕ್ಕೆ ಗೋಪಾಲ, ಸರ್, ಈ ಕೆಲಸಕ್ಕೆ ಸ್ವಲ್ಪ ಸಹಾಯ ಬೇಕು. ನೀವು ದಯವಿಟ್ಟು ಉತ್ತರಾರಾವ್ಗೆ ಹೇಳಬಹುದೇ? ಅದೇನೂ ತೊಂದರೆಯಿಲ್ಲ. ಉತ್ತರಾ ಬಹಳ ಒಳ್ಳೆಯ ಹುಡುಗಿ. ಖಂಡಿತ ಮಾಡುತ್ತಾಳೆ. ಅಂದ್ಹಾಗೆ ಗೋಪಾಲ್, ನೀವೇಕೆ ಕಂಪ್ಯೂಟರ್ಸ್ ಕೆಲಸ ತೆಗೆದುಕೊಳ್ಳಬಾರದು? ಇಲ್ಲ ಸರ್, ನನ್ನ ಮೊದಲ ಆಸಕ್ತಿ ಸಿವಿಲ್. ಅಲ್ಲದೆ ನನ್ನ ಕಂಪನಿಯವರು ನನಗೆ ಮೂರು ವರ್ಷ ಬಾಂಡ್ ಬರೆದುಕೊಂಡು ಕಳಿಸಿದ್ದಾರೆ. ನನ್ನ ಪಿಎಚ್ ಡಿ ಅವರ ಕೆಲಸಕ್ಕೆ ಅನುಕೂಲವಾಗುತ್ತದೆ. ಸರ್, ನನಗೆ ಏನೂ ಇಲ್ಲದಾಗ ಅವರು ಎಷ್ಟು ಸಹಾಯ ಮಾಡಿದ್ದಾರೆ. ಅಂದರೆ ಗೋಪಾಲ್, ನೀವು ತಿರುಗಿ ದಿನ್ಶಾ ಕಂಪನಿ ಸೇರುತ್ತೀರಾ? ಹೌದು ಸರ್. ನನ್ನದು ಬಡ ಕುಟುಂಬ. ನಮ್ಮ ತಂದೆ ಹಳ್ಳಿಯ ಶಾನುಭೋಗರು. ಎಂಟು ಜನ ಮಕ್ಕಳು. ನಾನೇ ಹಿರಿಯವ. ಕುಟುಂಬವನ್ನು ಮುಂದೆ ತರುವ ಜವಾಬ್ದಾರಿ ನನ್ನದು. ಈಗ ನೋಡಿ ಸರ್, ನಮ್ಮ ಕಂಪನಿ ನಾನಿಲ್ಲಿ ಪಿಎಚ್ ಡಿ ಮಾಡಿದರೂ ನನ್ನ ಪೂರ್ತಿ ಸಂಬಳ ಮನೆಗೆ ಕಳಿಸುತ್ತಾರೆ. ಅಂಥವರನ್ನು ನಾನು ಹೇಗೆ ಬಿಡಲಿ? ಗೋಪಾಲ ಖಿನ್ನನಾದ. ಅವನ ಪರಿಸ್ಥಿತಿಯೇ ಹಾಗಿದೆ. ಪ್ರೊಫೆಸರ್ ಅವನನ್ನು ಹುರಿದುಂಬಿಸುತ್ತಾ, ಇರಲಿ ಗೋಪಾಲ, ನಿಮ್ಮ ನಿರ್ಣಯ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿದೆ. ನಾನು ರಾವ್ ಜೊತೆಗೆ ಇಂದೇ ಮಾತಾಡುತ್ತೇನೆ. ಉತ್ತರೆ ಇಲ್ಲವೆನ್ನಲಿಲ್ಲ. ಆದರೆ ಕೆಲಸದ ಒತ್ತಡದಲ್ಲಿ ಪ್ರತಿದಿನ ರಾತ್ರಿ ಹತ್ತು ಗಂಟೆಯಾದಾಗ ಗೋಪಾಲ ಬಿಡಲು ಬರುತ್ತಿದ್ದ. ಮನಸ್ಸಿಟ್ಟು ಕೆಲಸ ಮಾಡುವುದು ಅವಳ ಸ್ವಭಾವ. ಓದಿನಲ್ಲಿ ಅವಳು ಬುದ್ಧಿವಂತಳಿದ್ದರೂ ವ್ಯವಹಾರ ಜ್ಞಾನದಲ್ಲಿ ಅವಳು ಚುರುಕಿಲ್ಲ. ಗೋಪಾಲನ ಮನ ಅವನ ಬಾಂಡ್ ಬಗ್ಗೆ ಚಿಂತಿಸುತ್ತಿತ್ತು. ಬಾಂಡ್ ಬೇಡವಾದರೆ ಎರಡು ಲಕ್ಷ ರೂಪಾಯಿ ಕೊಡಬೇಕು. ಅದು ಹೇಗೆ ಸಾಧ್ಯ? ಆದ್ದರಿಂದ ಇಲ್ಲಿ ಇರುವಾಗಲೇ ಎಷ್ಟು ಸಾಧ್ಯವೋ ಅಷ್ಟು ಕಂಪ್ಯೂಟರ್ ಕಲಿಯುವುದು ಎಂದು ನಿರ್ಧರಿಸಿದ. ಸುಮಿತ್ರಾಗೆ ತುಂಬ ಕೆಲಸ. ಆಯಾಸ, ಲ್ಯಾಬ್ ಬಾಗಿಲು ಎಳೆದು ಹೊರಗೆ ಬಂದಾಗ ನೆನಪಾಯಿತು. ರಾತ್ರಿ ರೂಮ್ ಬೀಗದ ಕೈ ಒಳಗೇ ಉಳಿಯಿತೆಂದು. ನಿರಾಶೆಯಿಂದ ಕಟ್ಟೆಯ ಮೇಲೆ ಕುಳಿತಳು ಸುಮಿತ್ರಾ. ಇನ್ನು ರೂಂಗೆ ಹೇಗೆ ಹೋಗುವುದು? ಜಾನಕಿ ಬೇಗನೆ ಮಲಗುತ್ತಾಳೆ. ಅವಳನ್ನು ಎಬ್ಬಿಸುವುದು ಸರಿಯಲ್ಲ. ಇನ್ನು ಉತ್ತರಾ, ಹಾಂ, ಅವಳು ರಾತ್ರಿ ಹತ್ತು ಗಂಟೆಯವರೆಗೆ ಕಂಪ್ಯೂಟರ್ ಸೆಂಟರಿನಲ್ಲಿ ಇರುತ್ತಾಳೆಂದು ಹೇಳಿದ ನೆನಪು. ಗೋಪಾಲನೊಂದಿಗೆ ಯಾವುದೋ ಪ್ರಾಜೆಕ್ಟ್ ಮಾಡುತ್ತಾಳೆ. ಸರಿ. ಸುಮಿತ್ರಾ ಒಬ್ಬಳೇ ಕಂಪ್ಯೂಟರ್ ಸೆಂಟರಿಗೆ ನಡೆಯುತ್ತಾ ಹೋದಳು. ಅವಳಿಗೆ ಗಾಬರಿ, ಉದ್ವೇಗ.
ತನ್ನ ಜೀವನದ ಇಪ್ಪತ್ಮೂರು ವಸಂತದಲ್ಲಿ ಈ ತರಹ ಯಾವಾಗಲೂ ರಾತ್ರಿ ಹೋಗಿರಲಿಲ್ಲ. ಸಾಮಾನ್ಯವಾಗಿ ಒಬ್ಬ ಇಬ್ಬರು ದಾರಿಯಲ್ಲಿ ಹೋಗುವವರಿದ್ದರೂ ಇಂದು ಯಾರೂ ಇರಲಿಲ್ಲ. ಆದರೆ ಸುಮಿತ್ರೆಗೆ ತನ್ನನ್ನು ಯಾರೋ ಹಿಂಬಾಲಿಸುತ್ತಾರೆ ಎನ್ನುವ ಭ್ರಮೆ. ದಾಪುಗಾಲು ಹಾಕಿದರೂ ಹೆಜ್ಜೆಯ ಸಪ್ಪಳ. ನೀರವ ರಾತ್ರಿಯಲ್ಲಿ ಹತ್ತಿರವೇ ಬರ್ತಾ ಇದೆ. ಸುಮಿತ್ರಾ ಓಡಿದಳು ಅಂದರೂ ಹೆಜ್ಜೆ ಸಪ್ಪಳ ಬಿಡಲಿಲ್ಲ. ಹೆದರಿದ ಹರಣಿಯಂತೆ ಆಗಿತ್ತು ಅವಳ ಸ್ಥಿತಿ. ಗಡಿಬಿಡಿಯಿಂದ ದೀಪದ ಕಂಬಕ್ಕೆ ಡಿಕ್ಕಿ ಹೊಡೆದಳು ಸುಮಿತ್ರಾ. ತಿರುಗಿ ನೋಡುವ ಧೈರ್ಯವೇ ಆಗದು. ಹೆಜ್ಜೆಯ ಸಪ್ಪಳ ಹತ್ತಿರ ಬಂದಾಗ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು. ನೀವೇಕೆ ಓಡಿ ಬಂದಿರಿ? ನೀವು ಒಬ್ಬರೇ ಇದ್ದೀರೆಂದು ನಾನು ನಿಮ್ಮ ಹಿಂದೆ ಬಂದೆ. ಈ ಒಂದು ಗಂಟೆಯ ಕೆಳಗೆ ನಾಗರ ಹಾವೊಂದನ್ನು ನೋಡಿದ್ದೆ. ಊಟದಿಂದ ತಿರುಗಿ ಬರುವಾಗ ನಿಮ್ಮನ್ನು ನೋಡಿದೆ. ಅದಕ್ಕೆ ಎಚ್ಚರಿಸಲು ಬಂದೆ. ಈ ಕತ್ತಲಲ್ಲಿ ಹೀಗೆ ಸಹಾಯ ಮಾಡುವ ಪರೋಪಕಾರಿಯನ್ನು ನೋಡಲು ಸುಮಿತ್ರಾ ಸಮಾಧಾನದಿಂದ ಕಣ್ಣು ತೆಗೆದಳು. ಕತ್ತಲೆಯಲ್ಲಿ ನೀಳ್ ವೃಕ್ಷಗಳ ಸಮೂಹದಲ್ಲಿ ಎತ್ತರವಾದ ಕನ್ನಡಕಧಾರಿಯಾದ ತರುಣ ನಿಂತಿದ್ದ. ಹೆದರಿಕೆಯ ಫಲವಾಗಿ ಬೆವರಿನ ಹನಿಗಳು ಮುತ್ತಿನ ಮಾಲೆಯಾಗಿ ಬಾಸಿಂಗದಂತೆ ಅವನಿಗೆ ತೋರಿತು. ಮುಖದ ಬಿಳಿಯ ಬಣ್ಣ ಕೆಂಪಾಗಿ ಅವಳ ಕುಂಕುಮ ಬಣ್ಣದ ಸೀರೆಯೊಂದಿಗೆ ಸ್ಪರ್ಧಿಸುತ್ತಿತ್ತು. ಕೇವಲ ಒಂದು ಕ್ಷಣ ಈ ಸುಂದರಿಯನ್ನು ನೋಡಿ ನಂತರ ಆ ಭಾವನೆ ಕೊಡವಿಕೊಂಡು, ನಾನು ಅರವಿಂದ ಶಹಾ, ಸಿವಿಲ್ ವಿದ್ಯಾರ್ಥಿ ಎಂದು ತನ್ನ ಪರಿಚಯ ಮಾಡಿಕೊಂಡ. ಆಗಸ್ಟ್ ತಿಂಗಳ ಮೊದಲನೇ ದಿನಾಂಕ ಮತ್ತೆ ಬಂದಿತು. ಈ ಬಾರಿ ಉತ್ತರ ಹಳಬಳಾಗಿದ್ದಳು. ಮಹಡಿಯ ಮೇಲೆ ನಿಂತು ಭಯಭಕ್ತಿಯಿಂದ ಹೊರಬರುವ ವಿದ್ಯಾರ್ಥಿನಿಯರನ್ನು ನೋಡಿದಾಗ ತನ್ನ ಆತಂಕದ ಮೊದಲ ವರ್ಷ ನೆನಪಾಯಿತು. ತಾನೂ ಹೋದ ವರ್ಷ ಅವರಂತೆ ಇದ್ದೆನಲ್ಲ. ಈ ವರ್ಷ ಹೊಸದೊಂದು ಬದಲಾವಣೆ ಬಂದಿತು. ಹುಡುಗಿಯರಿಗಾಗಿ ಹೊಸ ಹಾಸ್ಟೆಲ್ ಕಟ್ಟಿದ್ದರು. ಅಲ್ಲಿ ಸಿಂಗಲ್ ಕೋಣೆ. ಬಂಗ್ಲೆ ನಂಬರ್ ಒನ್ನಿಂದ ಬಿಡುಗಡೆ ಹೊಂದಿ ಎಲ್ಲರೂ ಹೊಸ ಸಿಂಗಲ್ ರೂಂಗೆ ಬದಲಿಸಿದರು. ಆದರೂ ಜಾನಕಿಗೆ ಅಸಮಾಧಾನ. ಏನಾದರೂ ಹಳೆಯ ಪದ್ಧತಿಯೇ ಸರಿಯಿತ್ತು. ಬೇಗನೆ ಸ್ನೇಹಿತರಾಗುತ್ತಿದ್ದೆವು. ಇಲ್ಲಿ ನಮ್ಮ ಪ್ರಪಂಚದಲ್ಲಿ ನಾವು. ಎಲ್ಲರ ಜೀವನ ಮತ್ತೆ ಓದಿನ ಕಡೆಗೆ ತಿರುಗಿತ್ತು. ಸುಮಿತ್ರಾ ಎ ಮೆಸ್ ಬಿಟ್ಟು ಬೇರೆ ಕಡೆ ಹೋಗಲಿಲ್ಲ. ಉತ್ತರ, ಗೋಪಾಲ ಎ ಮೆಸ್ ಇಲ್ಲವೇ ಬಿ ಮೆಸ್. ಅರವಿಂದ ಯಾವಾಗಲೂ ಬಿ ಮೆಸ್. ಜಾನಕಿಗೆ ವೈವಿಧ್ಯ ಬೇಕು. ಎಲ್ಲ ಮೆಸ್ಗಳಲ್ಲಿ ಎರಡೆರಡು ತಿಂಗಳು. ಸುಬ್ಬು ಮಾತ್ರ ಗೋಪಾಲನ ಹೆಸರಿನಲ್ಲಿಯೋ ಅರವಿಂದನ ಹೆಸರಿನಲ್ಲಿಯೋ ಮೆಸ್ನಲ್ಲಿ ಊಟ ಮಾಡುತ್ತಿದ್ದ. ಈ ವರ್ಷ ಸುಬ್ಬು, ಉತ್ತರ, ಅರವಿಂದ ಮತ್ತು ಜಾನಕಿಗೆ ಕೊನೆಯ ವರ್ಷ. ಆದರೆ ಸುಮಿತ್ರಾಗೆ ಹಾಗಿಲ್ಲ. ವೇಳೆ ಇದ್ದಾಗ ಈಗಲೂ ಈ ಮೂವರು ಒಂದೇ ಕೋಣೆಯಲ್ಲಿ ಇರುತ್ತಾರೆ. ರಸಾಯನಶಾಸ್ತ್ರದಲ್ಲಿ ಸುಮಿತ್ರಾ ಪಿಎಚ್ ಡಿ ಮಾಡುತ್ತಿದ್ದರೂ ಕಂಪ್ಯೂಟರ್ ಜ್ಞಾನ ಬಹಳ ಬೇಕು. ಅವಳಿಗೆ ತಕ್ಷಣವೇ ಹೇಳುವವರು ಯಾರು? ಕೋರ್ಸ್ ಮುಂದಿನ ತಿಂಗಳು ಶುರುವಾಗುತ್ತದೆ. ಉತ್ತರಾ ಜಾನಕಿಯರಿಗೆ ವೇಳೆಯಿಲ್ಲ. ಸುಮಿತ್ರಾ ಅಳುಕುವ ಮನದಿಂದ, ಉತ್ತರಾ, ನನಗೆ ದಿಢೀರ್ ಅಂತ ಬೇಗನೆ ಯಾರಾದರೂ ಸ್ವಲ್ಪ ಹೇಳಿಕೊಟ್ಟರೆ ಕಲಿತೇನು. ಯಾರಾದರೂ ಸೀನಿಯರ್ಸ್ ಸಿಗ್ತಾರಾ?
ಸೀನಿಯರ್ಸ್ ಇರಬಹುದು, ಹೇಳುವ ಮನ ಬೇಕಲ್ಲ. ಉತ್ತರಾಗೆ ಪರೋಪಕಾರಿಯಾದ ಅರವಿಂದನೇ ಕಂಡ. ನಾನು ಅರವಿಂದನ ಹತ್ತಿರ ಹೇಳ್ತೀನಿ. ಅವನಿಗೆ ಸ್ವಾರ್ಥ ಶಬ್ದವೇ ಗೊತ್ತಿಲ್ಲ. ಅವನು ಹೇಳಬಹುದು. ಉತ್ತರೆಯ ಎಣಿಕೆಯಂತೆ ಅರವಿಂದ ತಕ್ಷಣವೇ ಒಪ್ಪಿಕೊಂಡ. ಆದರೆ ಸಂಜೆಯ ವೇಳೆಗೆ. ಹೀಗೆ ಅರವಿಂದ ತಾನೇ ವಿದ್ಯಾರ್ಥಿಯಿದ್ದರೂ ಸುಮಿತ್ರೆಗೆ ಪಾಠ ಹೇಳಲು ಆರಂಭಿಸಿದ. ಪ್ರಾಯಶಃ ಅವನು ತನ್ನ ಇಪ್ಪತ್ಮೂರು ವರ್ಷದ ಜೀವನದಲ್ಲಿ ಪ್ರಥಮವಾಗಿ ಒಬ್ಬ ತರುಣಿಯ ಜೊತೆ ಏಕಾಂತವಾಗಿ ಮಾತನಾಡುತ್ತಿದ್ದ. ಅದು ಕಂಪ್ಯೂಟರ್ ವಿಷಯವೇ ಇರಲಿ, ಆದರೆ ಇದು ಸತ್ಯ. ಅವರ ಸ್ನೇಹದ ನಾಂದಿಗೆ ಇದು ಕಾರಣ ಆಯಿತು. ಹೀಗೆಯೇ ದಿನಗಳು ಉರುಳಿದವು. ಶನಿವಾರ ರಾತ್ರಿ ಉತ್ತರಾ ಸುಮಿತ್ರಾ ಜಾನಕಿಯ ಕೋಣೆಗೆ ಮಾತುಕತೆಗೆ ಬಂದಾಗ ಮಾತು ಬಹಳವಾಗಿ ರಾತ್ರಿ ಹೆಚ್ಚಾಗಿ ಆಲಸ್ಯ ತುಂಬಿ ಅಲ್ಲಿಯೇ ಮಲಗಿದ್ದರು. ಭಾನುವಾರ ಎಲ್ಲರೂ ಹೊತ್ತಾಗಿ ಎದ್ದರೆ ಜಾನಕಿಗೆ ಬೆಳಗು ಆರು ಗಂಟೆಗೆ. ಅವಳದು ಅತ್ಯಂತ ಶಿಸ್ತಿನ ಜೀವನ. ಉತ್ತರಾ ನಿನ್ನೆ ರಾತ್ರಿ ಕಂಪ್ಯೂಟರ್ ವಿಭಾಗದಿಂದ ಹೊತ್ತಾಗಿ ಬಂದಿದ್ದರಿಂದ ಎದ್ದಿರಲಿಲ್ಲ. ಸುಮಿತ್ರಾ ಹಾಸಿಗೆಯಲ್ಲಿಯೇ ಮಲಗಿ ರಸಾಯನಶಾಸ್ತ್ರದ ನೂತನ ವಿಧಾನಗಳು ಪುಸ್ತಕವನ್ನು ಓದುತ್ತಿದ್ದಳು. ಜಾನಕಿ ತಲೆಯನ್ನ ಬಾಚುತ್ತಾ, ಸುಮೀ, ರಸಾಯನಶಾಸ್ತ್ರ ಬಿಟ್ಟು ಬೇರೆ ಜೀವನವೇ ಇಲ್ಲವೇ? ನನ್ನ ಜೀವನವೇ ಅದು, ನಿನ್ನದೇನು ಹೇಳು? ನನಗೆ ಜೀವನವೆಂದರೆ ಉತ್ಸಾಹದ ಬುಗ್ಗೆ. ಅದರಲ್ಲಿ ಆಟ, ನೋಟ, ಓದು, ಆಮೋದ, ಸೌಂದರ್ಯ. ಜೀವನವೆಂದರೆ ಬಣ್ಣವಿಲ್ಲದ ಚಿತ್ರ. ನಮಗೆ ಬೇಕಾದಂತೆ ನಾವು ಬಣ್ಣವನ್ನು ತುಂಬಬಹುದು. ಜಾನಕಿಯ ಮಾತು ಕೇಳಿ ಸುಮಿತ್ರಾ ಎದ್ದು ಕುಳಿತಳು. ಜಾನಿ, ನಿನಗೆ ದುಃಖ, ನಿರಾಸೆ, ಅಸಹಾಯಕತೆ, ಅಂಧಶ್ರದ್ಧೆ ಗೊತ್ತಿಲ್ಲ. ಸದಾಕಾಲವೂ ನಿನಗೆ ವಿಜಯದ ಅನುಭವವಿದೆ. ಸುಮೀ, ಅದು ಅಲ್ಲ. ಜೀವನವೆಂದರೆ ಒಂದು ಆಟ. ಸೋಲಲಿ ಅಥವಾ ಗೆಲ್ಲಲಿ ನೀನು ಆಡಬೇಕು. ಜೀವನವೆಂದರೆ ಕದನ, ಅದನ್ನು ಎದುರಿಸಬೇಕು. ಇದೇ ನನ್ನ ತತ್ವ. ಜಾನಕಿ ಸೀರೆಯ ಸೆರಗಿಗೆ ಪಿನ್ನು ಹಾಕಿದಳು. ಜಾನಿ, ನೀನು ಈಗ ಹೊರಟಿರುವುದು ಕದನಕ್ಕೋ ಅಥವಾ ಆಟಕ್ಕೋ? ಎರಡಕ್ಕೂ ಅಲ್ಲ. ನಾನಾನಾ ಸ್ನೇಹಿತರ ಮನೆಗೆ. ಅಲ್ಲಿ ಯಾರಿದ್ದಾರೋ ಯಾರಿಗೆ ಗೊತ್ತು? ಮಿಲ್ಟ್ರಿ ಜನ, ನಿನ್ನೆ ಫೋನು ಮಾಡಿದ್ದೆ. Johnny, all the best. Sumi, no thanks. ಸದಾಶಿವನಗರದಲ್ಲಿ ಪ್ರಕಾಶ್ ಅಪ್ಪಯ್ಯವರ ಮನೆ ಹುಡುಕುವುದು ಜಾನಕಿಯಂಥವರಿಗೆ ಕಷ್ಟವಲ್ಲ. ತಂದೆ ಹೇಳಿ ಒಂದು ವರ್ಷವಾದರೂ ಜಾನಕಿಗೆ ಇವರ ಮನೆಗೆ ಹೋಗಲು ಆಗಿರಲೇ ಇಲ್ಲ. ಚಿಕ್ಕದಾದ ಬಂಗಲೆ. ಅದರಲ್ಲಿ ಒಂದು ಸುಂದರ ಟೆನಿಸ್ ಕೋರ್ಟು. ಜಾನಕಿಯ ಮನಸೆಳೆದದ್ದು ಅದು. ಮನೆಯ ಮುಂದೆ ತುಳಸಿಯ ಬೃಂದಾವನ ಮನೆ ಒಡತಿಯ ಧಾರ್ಮಿಕ ಪ್ರವೃತ್ತಿ ತೋರಿಸುತ್ತಿತ್ತು.
ಜಾನಕಿ ಕರೆಗಂಟೆ ಒತ್ತಿದರೂ ಯಾವ ಶಬ್ದವೂ ಒಳಗಿನಿಂದ ಬರಲಿಲ್ಲ. ಹಿಂದಿನ ದಿನವೇ ಫೋನು ಮಾಡಿದ್ದರೂ ಈಗ ಇಲ್ಲಿ ಯಾರೂ ಇರಲಿಲ್ಲ. ಜಾನಕಿಗೆ ಕೋಪ ಬಂದಿತು. ಅವಳು ಶಿಸ್ತುಪ್ರಿಯಳು. ರವಿವಾರದ ಮಸಾಲೆ ದೋಸೆಗೆ ಅವಳೇನೂ ಆಸೆ ಪಡುತ್ತಿರಲಿಲ್ಲ. ಆದರೆ ಇನ್ನೂ ಹೆಚ್ಚಾಗಿ ಜಾಗಿಂಗ್ ಮಾಡಬಹುದಿತ್ತು. ಸ್ವಿಮ್ಮಿಂಗ್ ಹೋಗಬಹುದಿತ್ತು. ಜಾನಕಿ ಕೊನೆಯ ಬಾರಿಗೆ ಎಂಬಂತೆ ಕರೆಗಂಟೆಯನ್ನು ಜೋರಾಗಿ ಅದುಮಿದಳು. ಮಹಡಿಯ ಮೇಲಿಂದ ಧಡಧಡನೆ ಇಳಿದ ಶಬ್ದ ಬೀಗದ ಕೈ ಹುಡುಕಿದ ಶಬ್ದವಾಗಿ ಧಡಾರನೆ ಬಾಗಿಲು ತೆಗೆಯಿತು. ಜಾನಕಿ ಗಾಬರಿಯಾದಳು. ನೈಟ್ ಡ್ರೆಸ್ನಲ್ಲಿ ಅರೆ ತೆರೆದ ಎದೆಯನ್ನು ತೋರಿಸುತ್ತಾ ಹಾಲಿನ ಪಾತ್ರೆಯೊಂದಿಗೆ ನಿಂತಿದ್ದ ನವತರುಣ. ಎದುರಿಗೆ ಸುಂದರ ಶಿಸ್ತಿನ ಹುಡುಗಿಯನ್ನು ಕಂಡು ನಾಚಿ ನೀರಾದ. ಜಾನಕಿ ಬರುವವಳೆಂದು ಅಪ್ಪೆಯವರಿಗೆ ಗೊತ್ತಿತ್ತು. ಆದರೆ ಅನಿರೀಕ್ಷಿತವಾಗಿ ಮಿತ್ರರೊಬ್ಬರು ತೀರಿಕೊಂಡಿದ್ದರಿಂದ ಮಹೇಶನಿಗೆ ನೀನು ಈ ನಂಬರ್ಗೆ ಫೋನ್ ಮಾಡಿ ಮಧ್ಯಾಹ್ನ ಅಥವಾ ಸಂಜೆ ಬರಲು ಹೇಳು ಎಂದಿದ್ದರು. ಮಹೇಶ್ ಮರೆತುಹೋಗಿದ್ದ. ರವಿವಾರದ ಏಳು ಗಂಟೆಯಲ್ಲಿ ಅರುಣರಾಗದ ಈ ದಿಟ್ಟಿ ಬರುತ್ತಾಳೆಂದು ಅವನಿಗೇನು ಗೊತ್ತು? ಜಾನಕಿಯನ್ನು ಒಳಗೆ ಬಾ ಎಂದು ಕರೆಯದೆ ಮೇಲೆ ಮಹಡಿಗೆ ಓಡಿಹೋದ. ಜಾನಕಿ ಇನ್ನೂ ಹೊರಗೆ ನಿಂತಿದ್ದಳು. ಮೇಲೆ ಹೋಗಿ ಬಟ್ಟೆ ಧರಿಸಿ ದಯವಿಟ್ಟು ಕ್ಷಮಿಸಿ, ನಾನು ಮರೆತು ಹೋಗಿದ್ದೆ ಎಂದ ಮಹೇಶ್. ನಾನು ಮಹೇಶ್ ಆಪ್ಟೆ ಎಂದಾಗ ಹೊರಗೆ ನಿಂತ ಜಾನಕಿ ನಾನು ಒಳಗೆ ಬರಬಹುದೇ ಎಂದಳು. ತನ್ನ ತಪ್ಪಿನ ಅರಿವಾಗಿ ಮಹೇಶ್ ಸಾರಿ, ಪ್ಲೀಸ್ ಕುಳಿತುಕೊಳ್ಳಿ. ನಾನು ಜಾನಕಿ ಪರಾಂಜಪೆ. ಎಂಥ ಸುಂದರ ಹುಡುಗಿಗೆ ಎಂಥ ಹಳೆಯ ಹೆಸರು ಅಂದುಕೊಂಡ ಮಹೇಶ್. ಮಹೇಶ್ ದಿಲ್ಲಿಯಿಂದ ಇಂಜಿನಿಯರಿಂಗ್ ಮುಗಿಸಿ ಅಹಮದಾಬಾದಿನಿಂದ ಎಂ ಬಿ ಎ ಮಾಡಿ ಈಗ ಬೆಂಗಳೂರಿನಲ್ಲಿ ಕೆಲಸದಲ್ಲಿ ಇದ್ದಾನೆ. ನಾನು ಬಂದು ಹೋದೆ ಎಂದು ನಿಮ್ಮ ತಾಯಿ ತಂದೆಗೆ ಹೇಳಿ ಎನ್ನುತ್ತಾ ಎದ್ದಳು ಜಾನಕಿ. ಜಾನಕಿಯನ್ನು ಕಳಿಸುವ ಮನಸ್ಸಿರಲಿಲ್ಲ. ಆದ್ದರಿಂದ ಮಹೇಶ್ ಇಲ್ಲ ಕುಳಿತುಕೊಳ್ಳಿ, ನಮ್ಮ ತಾಯಿ ತಂದೆ ಬೇಗ ಬರುತ್ತಾರೆ ಎಂದು ಒತ್ತಾಯಪಡಿಸಿದ. ದಿಟ್ಟೆಯಾದ ಜಾನಕಿಗೆ ಮುಜುಗರವಾಯಿತು. ವಾಚಾಳಿಯಾದ ಅವಳು ಸುಮ್ಮನೆ ಕೂಡಲು ಆಗದೆ ನಿಮ್ಮ ಮನೆಯಲ್ಲಿ ಯಾರು ಟೆನ್ನಿಸ್ ಆಡುತ್ತಾರೆ? ನಾನು. ಯಾಕೆ ನೀವು ಆಡುತ್ತೀರಾ? ಹಾಂ, ಸ್ವಲ್ಪ. ಸರಿ ಹಾಗಿದ್ದರೆ. ಅಮ್ಮ ಬರುವವರೆಗೆ ಒಂದು ಆಟ ಆಡೋಣವೇ? ಈ ಅಪರಿಚಿತ ಹುಡುಗನಲ್ಲಿಯ ನೇರ ಸಲುಗೆ ಜಾನಕಿಗೆ ಸೇರಲಿಲ್ಲ. ಆದರೆ ನನಗೇನು ಮಾಡುತ್ತಾನೆ ಎನ್ನುವ ಧೈರ್ಯವಿತ್ತು. ನಾನು ಸೀರೆ ಉಟ್ಟಿದ್ದೇನಲ್ಲ, ಇರಲಿ ಒಂದು ಆಟ ಆಡಿ ಹೋಗುವ. ಜಾನಕಿ ಆಟಕ್ಕೆ ಸಿದ್ಧಳಾದಳು. ಹುಡುಗಿ ಏನು ಆಡುತ್ತಾಳೆ ಎಂದು ಲಘುವಾಗಿ ಕಂಡ ಮಹೇಶನಿಗೆ ಬೆವರಿಳಿಸಿದಳು ಜಾನಕಿ. ಜಾನಕಿಯನ್ನು ಗೆಲ್ಲುವುದು ಪ್ರಯಾಸ ಆದರೆ ಸೋತರೆ ಆಗುವ ಅಪಮಾನದ ನೆನಪಾಗಿ ಮಹೇಶ್ ಆಡಿದ, ಆಟ ಗೆದ್ದ. ಆದರೆ ಗೆದ್ದವನು ಅವನಿರಲಿಲ್ಲ. ಪ್ರಥಮ ದೃಷ್ಟಿಯಲ್ಲಿಯೇ ಆತ ಜಾನಕಿಗೆ ಸೋತು ಹೋಗಿದ್ದ. ನೀವು ಊಟ ಮಾಡಿ ಹೋಗಿ. ವಾಚಾಳಿಯಾದ ಮಹೇಶ್ ಅವಳನ್ನು ಬಿಡಲೇ ಇಲ್ಲ. ಇಲ್ಲ, ನನ್ನ ಗೆಳತಿ ಉತ್ತರ ದಾರಿ ಕಾಯುತ್ತಾಳೆ.
ಅವರಿಗೆ ಫೋನು ಮಾಡಿ. ಜಾನಕಿ ಅತೀ ಒತ್ತಾಯಕ್ಕೆ ತಲೆಬಾಗಿದಳು. ಫೋನಿನಲ್ಲಿ ಉತ್ತರೆ ನಿನಗಾಗಿ ನಾನು ದಾರಿ ಕಾಯುತ್ತಿಲ್ಲ. ನೀನು ಬೇಕಾದಾಗ ಬಾ ಎಂದದ್ದು ಪ್ಯಾರಲಲ್ ಲೈನಿನಲ್ಲಿದ್ದ ಮಹೇಶ್ ಕೇಳಿಸಿಕೊಂಡಿದ್ದ. ಅದು ಜಾನಕಿಗೆ ತಿಳಿದಿರಲಿಲ್ಲ. ಮಧ್ಯಾಹ್ನ ಮನೆಗೆ ಹೋಗುವ ಮುನ್ನ ಮುಂದಿನ ವಾರ ಬನ್ನಿ, ಟೆನ್ನಿಸ್ ಆಡಬಹುದು ಎಂದು ಆಹ್ವಾನ ಬೇರೆ ಕೊಟ್ಟ. ಅರವಿಂದ ಮಹತ್ವದ ಗಣಿತದ ಪುಸ್ತಕ ಓದುತ್ತಿದ್ದ. ಸೋಮವಾರ ಪರೀಕ್ಷೆ. ಇದು ಒಂದೇ ಕಾಪಿ. ಆದ್ದರಿಂದ ಅರವಿಂದ ಲೈಬ್ರರಿಯಲ್ಲಿ ಪುಸ್ತಕ ರಿಸರ್ವ್ ಮಾಡಿದ. ಸಾಯಂಕಾಲ ಪುಸ್ತಕ ಒಯ್ಯಲು ಹೋದರೆ ಅದು ಸಿಗಲೇ ಇಲ್ಲ. ಇಡೀ ಲೈಬ್ರರಿಯಲ್ಲಿ ಎಲ್ಲಿ ಹುಡುಕಲು ಸಾಧ್ಯ? ಅರವಿಂದ ಆ ವಿಭಾಗವನ್ನು ಎಲ್ಲಾ ಜಾಲಾಡಿಸಿದ. ಆದರೂ ಪುಸ್ತಕ ಸಿಗಲಿಲ್ಲ. ಅರವಿಂದ ಕಳವಳದಿಂದ ಹೊರಗೆ ಬಂದ. ಅಲ್ಲಿ ಉತ್ತರಾ ನಿಂತಿದ್ದಳು. ಯಾಕೆ ಅರವಿಂದ, ಇಷ್ಟು ಬೇಸರಗೊಂಡೆ? ನನಗೆ ಲೀ ಪುಸ್ತಕ ಸಿಗ್ತಿಲ್ಲ. ಅರವಿಂದ, ನಾನು ಕೊಂಡುಕೊಂಡಿದ್ದೇನೆ. ಬೇಕಾದರೆ ಇಂದು ನೀನು ತೆಗೆದುಕೋ, ನಾಳೆ ನಾನು ಓದುವೆ. ಉತ್ತರಾ, ನಿನಗೂ ಪರೀಕ್ಷೆ ಇದೆಯಲ್ಲ? ಇರಲಿ, ಒಂದು ದಿನದಲ್ಲಿ ಏನು ಅಂತರ? ಮತ್ತೊಬ್ಬರಿಗೆ ಸಹಾಯ ಮಾಡುವುದು ತೀರಾ ಸಹಜ ಗುಣ ಎಂಬಂತೆ ನುಡಿದು ಹೊರಟು ಹೋದಳು. ಅರವಿಂದ ಲೇಡೀಸ್ ಹಾಸ್ಟೆಲ್ಗೆ ಬಂದು ಪುಸ್ತಕ ಒಯ್ದ. ಪರೀಕ್ಷೆ ಮುಗಿದ ಮೇಲೆ ತೃಪ್ತಿಯಿಂದ ಬೀಗಿದ ಅರವಿಂದ. ಉತ್ತರಾಳ ಪುಸ್ತಕದ ಸಹಾಯದಿಂದ ಅವನ ಪರೀಕ್ಷೆ ಚೆನ್ನಾಗಿತ್ತು. ಎದುರಿಗೆ ಸುಬ್ಬು ಸಿಕ್ಕ. ಸುಬ್ಬು, ನಿನ್ನ ಪೇಪರ್ ಹೇಗಾಯಿತು? ಸುಮಾರಾಗಿ. ನಿಮ್ಮದು ಉತ್ತರಾ? ಓಕೆ. ಅವಳ ಓಕೆ ಅಂದರೆ ಅತಿ ಉತ್ತಮ ಎಂದು ಸುಬ್ಬುಗೆ ಗೊತ್ತು. ತನ್ನ ಪರೀಕ್ಷೆ ಇದ್ದರೂ ಅರವಿಂದನಿಗೆ ಪುಸ್ತಕ ಉತ್ತರಾ ಹೇಗೆ ಕೊಟ್ಟಿರಬಹುದು? ಇದು ಸುಬ್ಬುವಿನ ಸ್ವಾರ್ಥ ಮನೋಭಾವಕ್ಕೆ ಎಂದೂ ತಿಳಿಯಲಾರದು. ಲೈಬ್ರರಿಯಲ್ಲಿ ಸುಬ್ಬು ಗಣಿತದ ಪುಸ್ತಕ ಮೆಲ್ಲಗೆ ತನ್ನ ಹೆಗಲ ಚೀಲದಿಂದ ತೆಗೆದುಕೊಡುವಾಗ ಸುಬ್ಬು, ಈ ಪುಸ್ತಕ ನಿನ್ನ ಬಳಿ ಇತ್ತೇ? ತಿರುಗಿ ನೋಡಿದಾಗ ಅರವಿಂದ ನಿಂತಿದ್ದ. ಕಳ್ಳ ಸಿಕ್ಕು ಬಿದ್ದಿದ್ದ. ಸುಬ್ಬುವಿಗಿಂತ ಅರವಿಂದ ಬುದ್ಧಿವಂತ. ಈ ಪುಸ್ತಕ ಅರವಿಂದನ ಕೈಗೆ ಸಿಕ್ಕರೆ ಅವನು ತನಗಿಂತ ಹೆಚ್ಚು ಅಂಕಗಳನ್ನು ಗಳಿಸಬಹುದು ಎಂದು ಸುಬ್ಬು ಕವಿತೆಯ ವಿಭಾಗದಲ್ಲಿ ಮುಚ್ಚಿ ಇಟ್ಟಿದ್ದ. ಅರವಿಂದ ಹೋದ ಮೇಲೆ ತಾನು ಆ ಪುಸ್ತಕ ತೆಗೆದುಕೊಂಡಿದ್ದ. ಉತ್ತರಾ ಕಂಪ್ಯೂಟರ್ ಸೆಂಟರಿನಲ್ಲಿ ಕೆಲಸ ಮಾಡುವಾಗ ಕಾಗದದ ಸುರುಳಿಯನ್ನು ನೋಡಿದಳು. ಅದರಲ್ಲಿ ಏನೂ ಪ್ರಿಂಟ್ ಇರಲಿಲ್ಲ. ಆದರೆ ನೂರಾರು ಪೇಜ್ ಬಿಳಿಯ ಕಾಗದವಿತ್ತು. ಈ ತರಹದ ಕಂಪ್ಯೂಟರ್ ಪ್ರೋಗ್ರಾಂ ಯಾರು ಬರೆದಿರುತ್ತಾರೆ? ಇದನ್ನು ನೋಡಿದಾಗ ಉತ್ತರಾಗೆ ಇದು ಕುಹುಕ ಬುದ್ಧಿವಂತರ ಕೆಲಸ ಎಂದು ಗೊತ್ತಾಯಿತು. ಇಲ್ಲವಾದರೆ ಈ ತರಹದ ಪ್ರೋಗ್ರಾಂ ಬರೆದು ಬಿಳಿಯ ಕಾಗದ ಯಾರು ಪಡೆಯುತ್ತಾರೆ? ಇರಲಿ, ಈ ಕಪಟದ ಪ್ರೋಗ್ರಾಂ ಮತ್ತು ಪೇಪರ್ ಬೇಕೂಂತಲೇ ತೆಗೆದಿರಿಸಿದಳು. ಯಾವ ಕಳ್ಳ ಬಂದು ತನ್ನ ಪ್ರೋಗ್ರಾಂ ಕೇಳುವನೋ ನೋಡೋಣ ಎಂದುಕೊಂಡಳು. ಸ್ವಲ್ಪ ಹೊತ್ತಿನ ನಂತರ ಸುಬ್ಬು ಬಂದ. ಏನೋ ಹುಡುಕುತ್ತಿರುವಂತೆ ಕಂಡಿತು. ಉತ್ತರಾ, ನನ್ನ ಪ್ರೋಗ್ರಾಂ ಎಲ್ಲಿದೆ ಅಂತ ನೋಡ್ತಿದ್ದೀನಿ. ನೋಡಿ ಹೇಳ್ತೀರಾ? ಕಳ್ಳ ಸಿಕ್ಕಿಬಿದ್ದ.
ಮೆಸ್ನಲ್ಲಿ ಉತ್ತರಾ ಸುಬ್ಬು ಇದಿರುಬದಿರಾಗಿ ಕುಳಿತಿದ್ದಾರೆ. ಇಂದು ಅವನು ಉತ್ತರೆಯ ಅತಿಥಿ. ಸುಬ್ಬು ಅವನತಮುಖಿಯಾಗಿದ್ದ. ಈ ತರಹದ ಕೆಲಸ ಇದಕ್ಕೂ ಮೊದಲೇ ಮಾಡಿದ್ದರೂ ಯಾರಿಗೂ ತಿಳಿದಿರಲಿಲ್ಲ. ಮನೆಯಲ್ಲಿ ಓದುವ ತಮ್ಮ ತಂಗಿಯರಿಗೆ ನೋಟ್ಬುಕ್ ಕೊಳ್ಳಲು ಹಣವಿಲ್ಲ. ಆದ್ದರಿಂದ ಈ ವಿದ್ಯೆ ಸುಬ್ಬು ಅಳವಡಿಸಿದ್ದ. ಉತ್ತರಾ ಮನಸ್ಸು ಮಾಡಿದರೆ ಈ ವಿಚಾರ ಮೇಲಕ್ಕೆ ಒಯ್ಯಬಹುದು. ಆದರೆ ಅವಳು ಅಂಥವಳಲ್ಲ. ಉತ್ತರಾ, ಪ್ರಾಯಶಃ ನಿಮಗೆ ಬಡತನವೆಂದರೆ ಏನೆಂದು ಗೊತ್ತಿಲ್ಲ. ಅದೊಂದು ಶಾಪ. ಜನರು ಬಡವರನ್ನು ಕೀಳು ರೀತಿಯಿಂದ ನೋಡುತ್ತಾರೆ. ನಾನು ಒಂದಿಲ್ಲೊಂದು ದಿನ ಈ ಕೊಂಪೆಯಿಂದ ಹೊರಬರುತ್ತೇನೆ. ದೊಡ್ಡ ಕೆಲಸಕ್ಕೆ ಸೇರುತ್ತೇನೆ. ನನಗೆ ಅಪಮಾನ ಮಾಡಿದವರಿಗೆ ತೋರಿಸುತ್ತೇನೆ ತನ್ನ ಮನಸ್ಸಿನ ಕಹಿಯನ್ನು ಸುಬ್ಬು ತೋಡಿಕೊಂಡ. ನಿರ್ಲಿಪ್ತತೆಯೊಂದಿಗೆ ಉತ್ತರಾ ಹೇಳಿದಳು, ಸುಬ್ಬು, ನಿಮಗಿರುವ ಬುದ್ಧಿಶಕ್ತಿ, ಕಠಿಣ ಪರಿಶ್ರಮದ ಗುಣದಿಂದ ಖಂಡಿತ ಮೇಲೆ ಬರುತ್ತೀರಿ. ಶ್ರೀಮಂತರಾಗಿ ಯಶಸ್ವಿಯಾಗುತ್ತೀರಿ. ಆದರೆ ಶ್ರೀಮಂತರಾದ ಕೂಡಲೇ ನೀವು ತಿಳಿದಂತೆ ಎಲ್ಲವೂ ಸುಲಲಿತನಾದ ಸುಲಭವಾದ ಜೀವನವಿರುವುದಿಲ್ಲ. ಅದೊಂದು ದೊಡ್ಡದಾದ ಕಾಂಪ್ಲೆಕ್ಸ್ ಜೀವನ. ಸುಬ್ಬು, ನೀವು ಶ್ರೀಮಂತರಾದಾಗ ಶ್ರೀಮಂತರಂತೆ ನಡೆಯುವಿರಿ. ಹಣಕ್ಕೆ ಅದರದೇ ಆದ ಲಾಭವೂ ಇದೆ, ನಷ್ಟವೂ ಇದೆ. ಅದರ ಕಲ್ಪನೆ ನಿಮಗಿಲ್ಲ. ಅದು ನಿಮಗೆ ಹೇಗೆ ಗೊತ್ತು? ಇದು ನನ್ನ ಕಲ್ಪನೆ, ಅನುಭವವಲ್ಲವೇ ಎಂದು ಮನದಲ್ಲಿ ನೆನೆದ ಮಾತು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ನಿಮ್ಮಲ್ಲಿ ನೀವು ಹೂಡಿಕೆಯನ್ನು ಮಾಡಿಕೊಳ್ಳಿ. ಸಮಯವನ್ನು ನಿಭಾಯಿಸೋದಕ್ಕೆ ಅದು ಖಂಡಿತ ಉಪಯುಕ್ತವಾಗುತ್ತೆ. ಧನ್ಯವಾದಗಳು. ರಾಧೇ ಕೃಷ್ಣ.